ಸೊ ಬೇಸಿಕ್ಲಿ ಈ ಹಾಡು ನಮ್ಮಮ್ಮ ಯಾವಾಗಲೂ ನಂಗೆ ಹಾಡು ಹೇಳ್ತಾ ಇದ್ರು ಚಿಕ್ಕಳಾಗಿದ್ದಾಗ. ಆ್ಯಂಡ್ ಇವಾಗಲೂ ನಂಗೆ ತುಂಬ ಸಮಾಧಾನ ಲೈಕ್ ಮಾಡ್ತಾರೆ ಲೈಕ್ ಈ ಹಾಡು ಹೇಳುವಾಗ. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲೂ ಇರುವಾಗ ನನ್ಗೆ ಆ ಥರ ಅನಿಸ್ತು. ಆ್ಯಂಡ್ ತುಂಬ ಮಿಸ್ ಮಾಡ್ತಾನೆ ಇದ್ದೆ ನಾನು. ಆ್ಯಂಡ್ ಹಾಡೆಲ್ಲ ನಮ್ಮ ಏ ಸುಳ್ಳಮ್ಮ, ಪ್ಲೀಸ್ ಅಮ್ಮ, ನಾನು ಎಷ್ಟೇ ಅಮ್ಮ.
ಎಲ್ಲ ಸುಳ್ಳು ಹೇಳ್ತಾಳೆ. ಬಿಗ್ ಬಾಸ್ ಮನೆಯಲ್ಲಿ ಫಸ್ಟ್ ಕ್ಲಾಸ್ ಆಗಿ ಎದ್ಲು. ಅಂದರೆ ಅಲ್ಲೇ ಏರು ಪೇರು ಸಂತೋಷ ಅನ್ನೋ ಎಲ್ಲ ಇತ್ತು.
ನಾನು ಆ್ಯಕ್ಚುಲಿ
ಬಟ್ ಏನೋ it's a different experience ಅಲ್ವಾ ಅವಳಿಗೆ. ಸೊ ನಮ್ಮ ಜೊತೆ ಯಾವಾಗಲೇ ಇದ್ದಿದ್ದೆ ಎಕ್ಸ್ಪೀರಿಯನ್ಸ್. ಅಲ್ಲೂ ಇನ್ನೂ ಒಂದೇ ಇದ್ದಿದ್ರೆ ಅವಳಿಗೆ ಒಳ್ಳೇದಾಗ್ತಿತ್ತು, ನಮಗೂ ಎಲ್ಲರಿಗೂ ಸಂತೋಷ ಆಗ್ತಿತ್ತು. ಬಟ್ ಈಗ ಆಚೆ ಬಂದಿರೋದ್ರಿಂದನೂ ನಮ್ಗೆ ಸಂತೋಷನೇ. ಮಗಳು ಮಗಳೇ ಯಾವತ್ತೂ ಸದ್ಯ.
ನೀವ್ ಎಷ್ಟ್ ಮಿಸ್ ಮಾಡ್ತಿದ್ರಿ ಅವ್ರ ಮನೇಲಿ ಇಲ್ದೇ ಇದ್ದಾಗ? Because ಮಗಳಂದ್ರೆ ಪ್ರತಿಯೊಂದಕ್ಕೂ ಊಟಕ್ಕೆ ಕರಿತಾ ಇದ್ರಿ, ಅವ್ರ ರೂಮ್ ಹೋದಾಗ ಅವ್ರೇನೋ ಮಾಡ್ತಾ ಇರ್ತಾರೆ, ಇಶಾನಿ ಇಶಾನಿ ಕರ್ದು ಕರ್ದು ಅಭ್ಯಾಸ ಆಗಿರುತ್ತೆ.
ಹೌದು, ಅದೇ ಅವಳನ್ನ 24/7 ಜಿಯೋ ನಮ್ಮಿಂದಾನೇ ಹೆಚ್ಚಾಗಿರೋದು. ಅದನ್ನ ಯಾವಾಗಲೂ ನೋಡ್ತಾ ಇದ್ದೆ. ನನ್ನ ಹಸ್ಬೆಂಡ್ ಬೈಯೋರು, ಏನು ಇದು ಹಂಗ ಇದು ಮಾಡ್ತೀಯಾ, ಅವಳನ್ನ ಯಾವಾಗಲೂ ತೋರಿಸ್ತಾರೆ, ತೋರ್ಸೋದೇ ಇಲ್ಲ, ನೀನು ಕಾಯ್ಕೊಂಡಿದೀಯ ಅವಳನ್ನ ನೋಡೋದಕ್ಕೆ ಅಂತ. ಊಟ ಇಲ್ಲ, ಊಟ ಇವಾಗ ಟೈಮ್ ಇಲ್ಲ, ಇವಾಗ ಬಂದ್ಬಿಡ್ತು 9 o'clock show ಬಂದ್ಬಿಡ್ತು, ಇದ ಸ್ಯಾಟರ್ಡೆ ಸಂಡೇ ಆದರೆ ಅಂತ ಓಡಿ ಓಡಿ ಬಂದು ಏನೋ ನಾರ್ಮಲಿ ಏನು ಅವಳು ತಿಂತಾಯಿದ್ಲು ಅದನ್ನೆಲ್ಲ ತಿನ್ನೋದಕ್ಕೆ ಒಂದು ಸ್ವಲ್ಪ ಏನೋ ಹಿಂದೆ ಇಡ್ತಾ ಇದ್ವಿ ನಾವುಗಳು.
ಓ,
ಸೊ ಆ ಥರ.
ಮಿಸ್ ಮಾಡ್ಕೊಳ್ತಾ
ಹಾಂ, ಅವರಪ್ಪನಿಗೆ ಅವಳು ಮುದ್ದು ಮಗಳು ಕೇಳ್ಬಿಟ್ರಲ್ಲ. ಹಾಂ, ಅವರ ಅಪ್ಪ ಇಲ್ಲದೆ ಅವಳಿರೋಲ್ಲ. ಅವರಿಬ್ಬರು ಗಳಸ ಕಂಠಶ, ನಾನು ನನ್ನ ಮಗ, ಅವನು ಕ್ರಿಕೆಟರು, ಬಟ್ ಸ್ಟಿಲ್ ನಾನು ಅವನು ಸ್ವಲ್ಪ ಒಂದೇ ಥರ. ಇವರಿಬ್ಬರು ತುಂಬ ಎಮೋಷ್ನಲ್ಲು. ಅದಕ್ಕೆ ಏನು ಹೇಗೋ ಬ್ಯಾಲೆನ್ಸ್ ಆಗ್ತೆ ಲೈಫಲ್ಲಿ, ಒಬ್ಬೊಬ್ಬರು ಒಂದೊಂದು ಥರ ಇದ್ದರೆ. ಹಾಗನ್ಬಿಟ್ಟು ಪ್ರೀತಿ ಇಲ್ಲ ಅಂತಲ್ಲ, ಮಗಳ ಮೇಲೆ ಸ್ವಲ್ಪ ಜಾಸ್ತಿ. ಮಗಂದ್ರು ಸ್ವಲ್ಪ ಹೊತ್ತಾದ್ಮೇಲೆ ಹೊರ್ಟೋಗ್ತಾರೆ ಅವ್ರಾಗ. ಅವ್ನು ನನ್ನ ಮಗ ಕೇಳಿಸ್ಕೊಂಡ್ರೆ ಇದನ್ನ ಆಮೇಲೆ ಬೈತಾನೆ ನನ್ನ.
ನಿಮ್ಮ ಮಗನ ನಂಬರ್ ಕೊಟ್ಬಿಡಿ, ಲಿಂಕ್ ಶೇರ್ ಮಾಡ್ಬಿಡ್ತೀನಿ.
ಸರ್ ಇನ್ಸ್ಟಾಗ್ರಾಮಲ್ಲಿ ಇದ್ದಾನೆ ಅವನು, ಕಾರ್ತಿಕ್. ಸೊ ಆ ಥರ ಮಾಡ್ತಾಯಿದ್ವಿ. ಇವಳಿಗೆ ಚಿಕ್ಕ ವಯಸ್ಸಿನಿಂದ 1 ವರ್ಷ ಅವಳು ಆಗಿದೆ, 1 ವರ್ಷ 10 months 1 year ಇರಬೇಕು. ನನ್ಗೆ ಆಶ್ಚರ್ಯ, ಇನ್ನು ಅಮ್ಮ ಅಪ್ಪ ಅನ್ನೋಕೆ ಬರ್ತಾಯಿತ್ತು ಅವಾಗಷ್ಟೇ, ಅಮ್ಮ ಪಾ ಈ ಥರ ಹೇಳ್ತಾ ಇದ್ಲು. ಬಟ್ ಹಾಡು ಹೇಳಿ ನಾನು ಅವಳನ್ನ ಕರ್ಕೊಂಡೋಗಿ, ನಾವು ಕೆಲಸ ಮಾಡ್ತಿದ್ದಲ್ಲ ದುಬೈಯಲ್ಲಿ, ಸೊ ಅವಳನ್ನ ಕರ್ಕೊಂಡೋಗಿ ಬಿಡ್ತಾ ಇದ್ವಿ ಬೇಬಿ ಸಿಟ್ಟರ್ ಹತ್ರ. ಆವಾಗ ನಾನು ಮ್ಯೂಸಿಕ್ ಹಾಕ್ತಾಯಿದ್ದೆ ಯಾವಾಗಲೂ, ಯಾವುದೋ ಒಂದು ಯಾವ್ದು ಬರುತ್ತೋ ಒಂದೇ ಚಾನಲ್ ಇದ್ದಿದ್ದು ರೇಡಿಯೋದಲ್ಲಿ, ಹಿಂದಿ ಚಾನಲ್ ಒಂದೇ ಇತ್ತು, ಅದು ಹಾಕ್ತಾಯಿದ್ದೆ. ಅದನ್ನ ಕೇಳಿಸ್ಕೊಳ್ಳೋದೇ ಅಷ್ಟೇ ಇವಳ್ದು. ಬರ್ತಾ ಇದ್ದಂಗೆ ಒಂದು ಹಾಡಿತ್ತು, ನಿಮಗೆ ಗೊತ್ತಿರ್ಬೋದು ಆವಾಗ, ತೂ ಚೀಸ್ ಬಡಿ ಹೇ ಮಸ್ತ್ ಮಸ್ತ್, ಅದು ಅಯ್ಯೋ, ನನ್ಗೆ ಆಚೆ ಆಮೇಲಿಂದ ವಿಡಿಯೋಲಿ ತೋರಿಸವೆ, ಕ್ಯಾಸೆಟ್ ಎತ್ಕೊಂಡ್ ಹಾಕ್ಬಿಟ್ಟು ಆ ಹಾಡನ್ನ ತೋರಿಸ್ತಾರೆ, ಅದೇ ಥರ ಡ್ಯಾನ್ಸ್ ಮಾಡೋಳು ಕಂಪ್ಲೀಟು. ಹಾಡಲ್ಲ ಲಲ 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 ಅನ್ಕೊಂಡು ಆ ಥರನೇ. ಬಟ್ ಡ್ಯಾನ್ಸ್ ಮಟ್ಟಿಗೆ ತುಂಬ ಚೆನ್ನಾಗಿ ಮಾಡೋಳು. 16ನೇ ವಯಸ್ಸಿನಿಂದಂತೂ I thought okay ಇವಳು ಡ್ಯಾನ್ಸರ್ ಆಗ್ಬಿಡ್ತಾಳಪ್ಪ ಅದು ಎಲ್ಲ ಭಯ, ಇನ್ನು ಯಾವ ಡ್ಯಾನ್ಸರ್ ಆಗ್ಬಿಡ್ತಾಳೋ ಅಂತ ಭಯ ಆಗ್ತಾಯಿತ್ತು. ಬಟ್ ಡ್ಯಾನ್ಸ್ ಮಟ್ಟಿಗೆ ಸಿಕ್ಕಾಪಟ್ಟೆ ಮಾಡೋಳು. ಇವಾಗ ವಯಸ್ಸಾಗೋಯ್ತು ಅನ್ಸತ್ತೆ, ಅದಕ್ಕೆ ಡ್ಯಾನ್ಸ್ ಮಾಡ್ತಾ
ಏ ಮಾ, ಏನಮ್ಮ?
ಇಲ್ಲ ಇಲ್ಲ. ಅಂದರೆ ಇವಾಗ ಡೈವರ್ಸಿಫಿಕೇಶನ್ ಸ್ವಲ್ಪ ಜಾಸ್ತಿ ಮ್ಯೂಸಿಕ್ಗೆ. ಡ್ಯಾನ್ಸು ಫಸ್ಟ್ ಕ್ಲಾಸಾಗಿ ಮಾಡ್ತಾಳೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ, ಸೋಂಬೇರಿತನ ಬಿಟ್ಟರೆ ಮಾಡ್ತಾಳೆ ಅಷ್ಟೆ.
Shani
ಯಬ್ಬಾ, ಏನಮ್ಮ, ನಾವು ಹಾಡು ಹೇಳೋಣ ಅಂತ ಅಷ್ಟೇ.
ಲೆಕ್ಚರೇ ಲೆಕ್ಚರ್
ನೀವಂತೂ ಎಲ್ಲ ಬಿಟ್ಕೊಡ್ತಾ ಇದ್ದೀರಲ್ಲ.
ಪೋಲ್ ಕೋಲ್ದ್ಯಾ.
ಹೌದು.
So sweet. Okay, sir ಒಬ್ರು ಮಿಸ್ ಆದ್ರು, ಇದ್ದಿದ್ರೆ ಇನ್ನ ಚೆನ್ನಾಗಿ ಬರ್ತಿತ್ತು. ಓಕೆ, ಸೊ ಹಾಡು ಹೇಳೋಣ ಇವಾಗ, ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡಿ.
ಓಕೆ,
ಹೈ ಪಿಚ್ ತೊಗೊಂಡ್ರೆ ನಾನು ಹೇಳೋಕ್ಕಲ್ಲ.
ಅಯ್ಯೋ, ಸೊ ನೀನೇ ಶುರು ಮಾಡಮ್ಮ.
ಇಲ್ಲ ಇಲ್ಲ, ನೀ
ಇಲ್ಲ, ನಂಗೆ ಗೊತ್ತಾಗತ್ತೆ ಯಾವ ಪಿಚ್ ಅಂತ.
ಅತ್ತಿತ್ತ ನೋಡದಿರು, ಹತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ, ಜೋ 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 ಜೋ.
ನೋಡದಿರು ಅತಿ ಹೊರಳಾಡದಿರು, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ. ನಾಲ್ಕು ಶುರು ಮಾಡ್ತೀನಿ.
ಸುತ್ತಿ ಹೊರಳಾಡದಿರು, ಮತ್ತೆ ಹಠ ಹೂಡದಿರು, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ, ಜೋ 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 ಜೋ
ನೀವು ಸಿಂಪ್ಲಿ ಲೇ ಡೌನ್ ಆಗಿ ಮಮ್ಮಿ ಶೋಲ್ಡರ್ ಮೇಲೆ.
ಜೋ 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 ಜೋ. ಅತ್ತಿತ್ತ ನೋಡದಿರು, ಹತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊತ್ತು ಮಲಗು ಮಗುವೆ, ಜೋ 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 ಜೋ.
eshaani ಮಲಗಿ ಬಿಟ್ರಾ? No, she's crying.
Almost Abhima.
So sweet. ಇಲ್ಲ, seriously she loves you a lot.
Yeah, of course, I also love her.
ಅವ್ರು ನಿಮ್ಮನ್ನಂತೂ ಬಿಟ್ಟಿರಕ್ಕೆ ಆಗಲ್ಲ. ಆಲ್ವೇಸ್ ಸೇಸ್, ನಂಗೆ ಏನೇ ಇದ್ರು ಮಮ್ಮಿ ಡ್ಯಾಡ್ ಅಷ್ಟೇ. ಅಲ್ಲ, ನೀವು ಇಷ್ಟು ಅಟ್ಯಾಚ್ ಆಗಿದ್ದೀರಾ, ಇನ್ ಮದ್ವೆ ಮಾಡಿ ಗಂಡನ ಮನೆಗೆ ಕಳಿಸ್ಬೇಕು.
ಅಯ್ಯೋ, ಆ ಗಡ್ಡನ ಇಲ್ಲಿಗೆ ಕರ್ಕೊಂಬಂದು ಇಟ್ಕೊಳ್ಳ, ಮನೆ ಅಳಿಯ.
ಅಯ್ಯಬ್ಬ.
ಬೆಸ್ಟ್. ಅಯ್ಯಪ್ಪ ಅಂತೇಳಿ ನೋಡಿ, ಆಹಾ, ಈಗ ಮಟ್ಟಿಗೆ ಹೋಗ್ಬೇಕು ಅವಳು ಬೇರೆ.
ಏ ಇಲ್ಲಮ್ಮ.
ಇಲ್ಲ ಇಲ್ಲ.
ನಿಮ್ಮ ಪಾಟ್ ನಿಮ್ಮ ಮೇಲೆ ಬಿಟ್ಬಿಡ್ತೀವಿ ಅಲ್ಲೇ, ನೀವು ಬೇಡ ಬೇಡ
ಏ ಕೂತ್ಕೊಳ್ಳೋದಂತ.
ಅಷ್ಟೇ, ನೀವು ಪಾಟ್ ನೀವು ಅಲ್ಲಿರಿ, ನನಗೂ ನಿಮಗೂ ಕನೆಕ್ಷನ್ ಇಲ್ಲ.
ಅಯ್ಯೋ ಏ ಹೋಗಮ್ಮ.
ಅಲ್ಲ, ಊಟಕ್ಕೆ ಕರಿತೀನಿ,
ಓ thanks ಅಮ್ಮ, thanks.
ಮತ್ತು ಬೇರೆ ಏನಿಲ್ಲ ಅಲ್ವಾ? ಮದುವೆ ಆಗ್ಬಿಟ್ಮೇಲೆ ಗಂಡನ ಮನೆಗೆ ಹೋಗ್ಬಿಟ್ರೆ ಏನು ಮಾಡೋದು ಆಮೇಲೆ?
ಅಲ್ಲ, ನೀವು ಹೆಂಗ್ ತಡ್ಕೊಂತೀರಾ? Because ಅಲ್ವಾ, ನಂಗೆ ಅದೇ ಯೋಚನೆ ಆಗ್ತಿರೋದು.
ಹೌದು, ಅಯ್ಯೋ ನಂಗೆ ನೆನ್ಸ್ಕೊಳಕ್ಕೆ ಆಗ್ತಾಯಿಲ್ಲ. ಹ್ಞೂ, ಶೇಖರ್ಗೆ ಇನ್ನೂ ಈಗ್ಲಿಂದಾನೇ ಅಳ್ತಾನೆ ನನ್ನ ಹಸ್ಬೆಂಡು.
ನಿಮ್ಮ ಯಜಮಾನ್ರು
ಓ, ಈಗ್ಲಿಂದಾನೇ ಹತ್ಬಿಡ್ತಾರೆ ಆಮೇಲೆ.
ಹೌದು.
ಅವ್ನು ಸಿಕ್ಕಾಪಟ್ಟೆ ಎಮೋಷ್ನಲ್ಲು, ನಾನಾದರೂ ಗಟ್ಟಿ ಮನಸ್ಸು. ಅಯ್ಯೋ ಮದುವೆ ಆಗಪ್ಪ ಬೇಗ, ಮದುವೆ ಆಗಪ್ಪ ಬೇಗ, ಇಲ್ಲ ಮೊಮ್ಮಗು ನೋಡೋದು ಯಾವಾಗ ಅದಕ್ಕೆ ಅಂತ.
ಹ್ಮ್.
ಸೊ ಅವೆಲ್ಲ ಏನಿಲ್ಲ, ಅದೆಲ್ಲ ಕಾಲ ಬರಬೇಕು,
ಹ್ಮ್.
ಆಗೋ ಟೈಮ್ಗೆ.
ಆಗೋ ಟೈಮ್ ಏನೇನು ಆಗಬೇಕೋ ಅದದು ಆ ಟೈಮ್ಗೆ ಆಗುತ್ತೆ, ಎಲ್ಲದರಲ್ಲೂ ಅಷ್ಟೇ ಲೈಫಲ್ಲಿ.
ಹೌದು. ಓಕೆ, ನಿಮ್ಮನ್ನ ನೋಡಿ ಖುಷಿ ಆಯ್ತು ಅಮ್ಮ. ಬಟ್ ಎಷ್ಟೋ ಫ್ಯಾಮಿಲೀಸ್ ನಾವು ನೋಡೋದು, ಈಗ ಫಾರಿನ್ಗೆ ಕಳಿಸ್ಬಿಡ್ತಾರೆ ಮಕ್ಕಳನ್ನ ಓದ್ಸೋದಕ್ಕೆ ಆಗ್ಲಿ ಮತ್ತೊಂದಕ್ಕೆ. ಬಟ್ ಆ ತಂದೆ ತಾಯಿಗಳು ಅವರ ಕೊನೆ ಟೈಮ್ನ ಆಶ್ರಮದಲ್ಲಿ ಕಳೀತಾರೆ. Because ಮಕ್ಕಳು ಆಮೇಲೆ ಹಿಂತಿರುಗಿ ನೋಡೋದಿಲ್ಲ.
ಹೌದು.
ನೀವು ಕೂಡ ಸುಮಾರು ಕಡೆ ಕೇಳಿರ್ತೀರ. ಏನ್ ಹೇಳ್ತೀರಾ ಅಮ್ಮ ಈ ಒಂದು?
ಅಯ್ಯೋ, ನಾವು ನೋಡಿ ಕೇಳಿ ಅಂಥವ್ರನ್ನ ಸಂತೈಸಿ ಎಲ್ಲ ಮಾಡಿಟ್ಟಿದ್ದೀವಿ ಇದರ ತನಕ ತುಂಬ.
ಸೋ ಸ್ವೀಟ್ ಅಮ್ಮ. ಆಶ್ರಮಕ್ಕೆಲ್ಲ ವಿಸಿಟ್ ಮಾಡ್ತಿರ್ತೀರಲ್ವಾ?
ಹಾಂ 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 ಓಲ್ಡ್ ಏಜ್ ಹೋಮೆಲ್ಲ ನಾವು ತುಂಬ ವಿಸಿಟ್ ಮಾಡಿ, ಪಾಪ ನಾವೇನು ಮಾಡ್ತಾಯಿದ್ವಿ ಅವಳ ವಯಸ್ಸಿನಲ್ಲಿ ಆಲ್ಮೋಸ್ಟ್ ಓಲ್ಡ್ ಏಜ್ ಹೋಮ್ನವ್ರನ್ನ ಪ್ಲಸ್ ಆರ್ಫನೇಜ್ ಅವ್ರನ್ನ ಎರಡನ್ನೂ ಇಬ್ಬರನ್ನೂ ನಾನು ಒಟ್ಟಿಗೆ ಮಾಡ್ತಾಯಿದ್ದೆ. ಸೊ ಚಿಕ್ಕವ್ರಿಗೆ ಆರ್ಫನೇಜ್ನವ್ರಿಗೆಲ್ಲ ಡಾನ್ಸು, ಮ್ಯೂಸಿಕ್ಕು ಎಲ್ಲ, ಕಾಸ್ಟ್ಯೂಮ್ಸು ಎಲ್ಲ ಹೇಳ್ಕೊಟ್ಬಿಟ್ಟು, ಹೇಳ್ಕೊಟ್ಮೇಲೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ಒಂದು ದಿವಸ ಓಲ್ಡ್ ಏಜ್ ಹೋಮ್ನವ್ರಿಗೆ ಈ ಒಂದು ಮನೋರಂಜನೆ ಕಾರ್ಯಕ್ರಮ ಮಾಡಿಬಿಟ್ಟು ಅವ್ರ ಜೊತೆಗೆಲ್ಲ ಮಾತಾಡ್ಸಿಸಿ, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ, ಅಂದರೆ 5 ಇಂದ 15 ತನಕ ಇದ್ದರು ಆರ್ಫನೇಜಲ್ಲಿ, ಅವ್ರನ್ನೆಲ್ಲ ಇವ್ರ ಜೊತೆಗೆ ಮಾತಾಡ್ಸಿಸಿ ಎಷ್ಟು ಆ ಒಂದು ಸಂತೋಷ ಖಂಡಿತ ಏನರಲ್ಲೂ ಸಿಕ್ಕಲ್ಲ. ಅವರು ಓಲ್ಡ್ ಏಜ್ ಹೋಮ್ ಅವರು ಅಷ್ಟೂ ಸಂತೋಷ ಪಡೋರು. ಪ್ಲಸ್ ಅವ್ರ ಕತೆ ಎಲ್ಲ ನಮ್ಗೆ ಹೇಳೋರು. ಅದನ್ನು ಕೇಳ್ಕೊಂಡ್ರೆ ನಿಜವಾಗ್ಲೂ ನಾವು ಲಕ್ಕಿಯೆಸ್ಟ್ ಆಫ್ the luckiest ಅನ್ಸ್ಬಿಡುತ್ತೆ. ಎಲ್ಲದ್ರಿಂದ ಎಂಥ ಆಯುಸ್ಸು ಐಶ್ವರ್ಯ ಭಗವಂತ ಏನೇನು ಕೊಟ್ರು ಮನಃಶಾಂತಿ ಪೀಸ್ ಕೊಡೋದಕ್ಕೆ ಅದೆಲ್ಲೋ ಒಂದು ಅಂಬಿಲಿಕಲ್ ಕಾರ್ಡ್ ಗಂಟಾಕ್ಬಿಡ್ತಾನೆ ಮಕ್ಕಳಿಗೆ ಅಂತ. ಅದನ್ನ ತಕ್ಕೊಳ್ಳೋ ಅವ್ರ ಜೊತೆಗಿತ್ತು ಅಂದರೆ ಅವ್ರ ಪಾಠ ಅವ್ರು ಇರಲಿ, ಏನಾರು ಮಾಡ್ಕೊಳ್ಳಿ, ಅವ್ರ ಜೊತೆಗಿತ್ತು ಅಂದರೆ ಸಾಕು. ಆ ಒಂದು ನಮಗೆ ಸಿಕ್ಕತ್ತಲ್ಲ, ನಮ್ಮನ್ನೇನು ಕೇರ್ ಮಾಡಬೇಕಾಗಿಲ್ಲ, ನೋಡ್ಕೋಬೇಕಾಗಿಲ್ಲ, ಅಡುಗೆ ಮಾಡಬೇಕಾಗಿಲ್ಲ, ಏನೂ ಇಲ್ಲ, ಅವರು ಜೊತೆಗಿದ್ದಾರೆ ಅನ್ನೋ ಒಂದು ಏನೋ ಸಂತೋಷ.